A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂಧೂರಿನ ಹೆಸರಿನಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಆದ ಬಿ ಗುಣರಂಜನ್ ಶಟ್ಟಿಯವರ ಆದೇಶದ ಹಾಗೂ ರಾಜ್ಯ ಅಧ್ಯಕ್ಷರು ಆದ ಜೆ ಶ್ರೀನಿವಾಸ ಅವರ ಮಾರ್ಗದರ್ಶನದಲ್ಲಿ ಸಿಂಧೂರವನ ಎಂಬ ಹೆಸರಿನಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಮಯದಲ್ಲಿ ಹಾಲಪ್ಪ ಈ ವರವಿ ರಾಜ್ಯ ಉಪಾಧ್ಯಕ್ಷರು, ಸಣ್ಣ ಯಲ್ಲಪ್ಪ ವಳಗೇರ ಜಿಲ್ಲಾಧ್ಯಕ್ಷರು ಗದಗ, ಮಾಲತೇಶ್ ರಗಟ್ಟಿ ತಾಲೂಕ ಅಧ್ಯಕ್ಷರು ಲಕ್ಷ್ಮೇಶ್ವರ, ಸಂತೋಷ್ ಈ ವಡ್ಡರ್ ತಾಲೂಕ ಅಧ್ಯಕ್ಷರು ಶಿರಹಟ್ಟಿ. ಇಮಾಮ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಶ್ರೀ ಗಿರೀಶ್ ನೇಕಾರ್ ಸಿಆರ್ಪಿ ಪುಬಡ್ನಿ, ಶ್ರೀಕಾಂತ್ ನಂದಣ್ಣವರ್ ಪ್ರಧಾನ ಗುರುಗಳು, ಹರೀಶ್ ಎಸ್ ಪ್ರಧಾನ ಗುರುಗಳು ಚಿಕಿತ್ಸೆ ಶಾಲೆ, ಆಡ್ರಳ್ಳಿ ಮಾಂತಗೌಡ ಪಾಟೀಲ್ ಅಧ್ಯಕ್ಷರು, ಲಕ್ಷ್ಮಣ್ ವಡ್ಡರ್ ಉಪಾಧ್ಯಕ್ಷರು, ಶಂಕರ್ ಗೌಡ ಪಾಟೀಲ್, ಮಮ್ಮದಲ್ಲಿ ಸನದಿ, ಭಾಷಾ ಸಾಬ್ ವಾಲಿಕರ್ ಮಕಬೂಲಸಾಬ, ರಾಘವೇಂದ್ರ, ಸಿದ್ದನಗೌಡ, ಅಭಿಷೇಕ್, ನಾಗರಾಜಹಮ್ಮಿಗಿ, ನಾಗೇಶ್ ಲಮಾಣಿ, ಲಕ್ಷ್ಮಣ್ ವಡವಿ, ಹಾಗೂ ಶಾಲಾ ಶಿಕ್ಷಕರು, ಗ್ರಾಮದ ಗುರುಹಿರಿಯರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅವರಿಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ಶಾಲೆ ಮುಖ್ಯ ಗುರು.
ಇಲ್ಲ ಇಲ್ಲ. ಚಪ್ಪಾಳೆ ಹೊಡ್ರಿ.
ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಅಂದ್ರೆ ಕರ್ನಾಟಕ ಹೆಸರನ್ನು ಇಟ್ಟು ರಿಟರ್ನ್ ನಾವು ದಾಳಿ ಮಾಡಿದಾಗ, ಯುದ್ಧ ಮಾಡಿದಾಗ ಆ ಸಿಂಧೂರ ಎಂಬ ಶಬ್ದವನ್ನು ಇಟ್ಕೊಂಡು ಆ ಪದವನ್ನು ಬಳಸಿಕೊಂಡು ಎಲ್ಲ ಮುಂದಿನ ದಿನಮಾನಗಳಲ್ಲಿ ಈ ನಾವು ಸಸಿಯನ್ನು ನಡೆಸಿಂದ ಅದಕ್ಕೆ ಏನು ಜವಾಬ್ದಾರಿ ಬೇಕು, ನಮ್ಮ ಲೋಕಲ್ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಇಮಾಮ್ ಸೊಲ್ಟೂರ್ ಅವರಾಗಿರ್ಬೋದು, ಅವ್ರ ಸಿಬ್ಬಂದಿಗಳಾಗಿರ್ಬೋದು, ಮುಂದೆ ಇನ್ನೊಂದು ಕೇವಲ ಇನ್ನೊಂದು ವಾರದಲ್ಲಿ ನಡೆಸಿರುವಂತಕ್ಕಂಥ ಅಗಿಗಳಿಗೆ ರಿಂಗನ್ನು ಹಾಕಿ ಮುಂದಿನ ದಿನಮಾನಗಳಲ್ಲಿ ಶಾಶ್ವತವಾಗಿ ಬೆಳೀಲಿ. ಇನ್ನೂ ನಾ ಈ ಸಭೆಯಲ್ಲಿ ಹೇಳ್ತಾ ಈ ಸಮಯದಲ್ಲಿ ಏನ್ ಹೇಳ್ತೀನಿ ಅಂದ್ರೆ ಈ
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂತಹ ಜಯ ಕರ್ನಾಟಕ ಅದರ ಜೊತೆ ಜೊತೆ.